ದಿನಾಂಕ 19/1/2025ರಂದು ಭಾನುವಾರ ಹನುಮಂತನಗರ ಸಹಕಾರಿ ಬ್ಯಾಂಕ್ ನಿಯಮಿತ ಆಡಳಿತ ಮಂಡಳಿಯ ಚುನಾವಣೆ ಅತ್ಯಂತ ಯಶಸ್ವಿಯಾಗಿ ಹಾಗೂ ಶಾಂತಿಯುತವಾಗಿ ನಡೆಯಿತು. ಸಿ. ವಿ. ಬಾಲಗಂಗಾಧರ್ ಮತ್ತು ಕೆ. ಎಂ. ನಾರಾಯಣ್ ಹಾಗೂ ಎದುರಾಳಿ ತಂಡದ ರಾಮೇಗೌಡರ ತಂಡ ಈ ಚುನಾವಣೆಯಲ್ಲಿ ಸ್ಪರ್ಧಿಸಿತ್ತು. ಆದರೆ 105/1/2025 ಹೈಕೋರ್ಟ್ ಆದೇಶದ ಪ್ರಕಾರ ಫಲಿತಾಂಶವನ್ನು ತಡೆಹಿಡಿಯಲಾಗಿದೆ. ಮುಂದಿನ ಆದೇಶದ ನಂತರ ಫಲಿತಾಂಶ ಪ್ರಕಟಗೊಳ್ಳಲಿದೆ ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಚುನಾವಣೆಗೆ ಸಹಕರಿಸಿದ ಪೊಲೀಸರು, ಚುನಾವಣೆ ನಡೆಸಲು ಅವಕಾಶ ಕೊಟ್ಟ ಶಾಲಾ ಆಡಳಿತ ಮಂಡಳಿ ಹಾಗೂ ಮತದಾರರಿಗೆ ಧನ್ಯವಾದಗಳನ್ನು ಅರ್ಪಿಸಲಾಗಿದೆ.
ಅದು ನ್ಯಾಯಾಲಯದ ಆದೇಶ ನನಗೆ ಪ್ರತಿ ಇನ್ನೂ ಸಿಕ್ಕಿಲ್ಲ. ಅದು ಸಿಕ್ಕ ತಕ್ಷಣ ಮತ್ತೆ ಪ್ರತಿನಿಧಿಗಳನ್ನ ಕರೆಸಿ ನಾನು ನಿಮಗೆ ತಮ್ಮ ಮುಂದೆ ನಾನು ಮಂಡಿಸ್ತೀನಿ.
ತಮ್ಗಳ ಮುಂದೆ ತಾವು
ಇಲ್ಲ, ಅದು ನಾವು ನ್ಯಾಯಾಲಯದ ಆದೇಶ ಪೂರ್ಣವಾಗಿ ಓದಿದೆ, ತಿಳಿದೆ, ಅಲ್ಪ ಸ್ವಲ್ಪ ನಾವು ಹೇಳೋಕ್ಕಾಗಲ್ಲ.
ನಾವೇನು ಹೇಳೋಕ್ಕಾಗಲ್ಲ.
ಯಾಕೆ ಅಂದರೆ ನ್ಯಾಯಾಲಯದ ಆದೇಶದ ಮುಂದೆ ನಾವು ಯಾರೂ ಅಲ್ಲ. ಅದೇನೇ ಇರಲಿ ಸ್ವಾಮಿ, ಇಡೀ ಸಿ ವಿ ಬಾಲಗಂಗಾಧರ್ ಮತ್ತು ನಾರಾಯಣ್ ತಂಡಕ್ಕೆ ಜನ ಒಲವಿದೆ, ಜನಾಭಿಪ್ರಾಯ ಇದೆ. ಅದಕ್ಕೆ ನಾವು ನಮ್ಮ ಎಲ್ಲವರ ಸದಸ್ಯರು ಅವರಿಗೆ ಧನ್ಯವಾದ. ಹಾಗೆಯೇ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ನಮ್ಮ ಎಲ್ಲ ಕಾರ್ಯಕರ್ತರು ಬಂದು ನಮಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ.
ಎಲ್ಲ ಕಾರ್ಯಕರ್ತರಿಗೂ ಎಲ್ಲ ಬೆಂಬಲಿಗರಿಗೂ ಗೋವಿಂದರಾಜು ಅಂತ.
ಚುನಾವಣೆ ಶಾಂತಿಯುತವಾಗಿ ನಡೆದಿದೆ. ಅದಕ್ಕೆ ಎಲ್ಲ ಸದಸ್ಯರಿಗೆ ನಾವು ಈ ಮೂಲಕ ಸಿ. ವಿ. ಬಾಲಗಂಗಾಧರ್ ಮತ್ತು ನಾರಾಯಣ್ ಅವರ ಪರವಾಗಿ ಧನ್ಯವಾದ ಅರ್ಪಿಸ್ತೇವೆ. ಜೈ hanumanthanagar ಬ್ಯಾಂಕ್.
ಸರ್, ನೀವೇನು ದಿನಾಂಕ ಯಾವತ್ತು ಅಂತ ಚುನಾವಣೆ ಇವಾಗ?
ನಾವು ಈಗ ಚುನಾವಣಾಧಿಕಾರಿ ನೋಡಿದ್ದೀವಿ. ನಾಳೆ ಇವತ್ತು ಭಾನುವಾರದಿಂದ ಚುನಾವಣಾಧಿಕಾರಿಗಳನ್ನ ಬೆಳಗ್ಗೆ ಭೇಟಿ ಮಾಡ್ತೀವಿ. ಭೇಟಿ ಮಾಡಿ ಅವ್ರು ಏನು ಅಂತ ದಿನಾಂಕ ನಿಗದಿ ಮಾಡ್ತಾರೆ, ಅದನ್ನ ನಿಮ್ಗೆ ತಿಳಿಸ್ತೀವಿ. ಧನ್ಯವಾದ ಸರ್, ನಮಸ್ಕಾರ ಸರ್.
ಯಾವತ್ತು ರಿಸಲ್ಟು ಸರ್?
ಅದು ನಿರ್ದಿಷ್ಟವಾಗಿ ಹೇಳಲಿಕ್ಕಾಗಲ್ಲ. ನ್ಯಾಯಾಲಯ ಯಾವತ್ತು ಅದನ್ನು ಕೌಂಟ್ ಮಾಡಬೇಕು ಅಂತ ಹೇಳುತ್ತೆ ಆವತ್ತಾಗುತ್ತೆ.
ಯಾವ ಕಾರಣಕ್ಕೆ ಕೋರ್ಟ್?
ಏನಾಗಿದೆ ಅಂದರೆ, ವೋಟಿಂಗ್ ಪವರ್ಸ್ ಇಲ್ಲದೇ ಇರೋರಿಗೆ ಕೋರ್ಟ್ಗೆ ಹೋಗಿ ಕೆಲವರು ಅದಕ್ಕೆ ವೋಟಿಂಗ್ ಪವರ್ಸ್ ತಂದಿದ್ದಾರೆ, ಒಂದು 175 ಜನ. ಆ ಕಾರಣದಿಂದ ಅದನ್ನು ಸಪ್ರೇಟ್ ಮಾಡಬೇಕು. ಅದನ್ನು ಕೋರ್ಟು ಇಮಿಡಿಯೇಟಾಗಿ ಕೊಟ್ಟಿರೋದ್ರಿಂದ ಮತ್ತೆ ಕೋರ್ಟ್ ಆದೇಶ ಬರೋವರೆಗೂ ಅದನ್ನು ಎಣಿಕೆ ಮಾಡೋಂಗಿಲ್ಲ ಅಂತ ಭಾಳ ಶಾಂತಿಯುತ ನಡೀತಿದೆ.
ಓಕೆ, ನಿಮ್ಮ ತಂಡಕ್ಕೆ ಗೆಲುವು ವಿಶ್ವಾಸ ಇದೆಯಾ ಸರ್?
ಅಲ್ಲ, ಹೇಳಲಿಕ್ಕಾಗಲ್ಲ, ಜನದ ವಿಶ್ವಾಸ ಇದೆ ಅಂತ ಅಂದ್ಕೊಂಡಿದ್ದೀವಿ, ಭಾಳ ಬಹುಮತಲ್ಲೇ ಬರ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ಹೇಳೋಕ್ಕಲ್ಲ, ಚುನಾವಣೆ ಹೇಳೋಕ್ಕಾಗಲ್ವಲ್ಲ.
ಓಕೆ, ಇದು ಯಾವತ್ತು ಬರ್ಬೋದು ಅಂದ್ಕೊಂಡಿದ್ದೀರಾ ಸರ್ ರಿಸಲ್ಟ್?
ಏನಿಲ್ಲ, ಅದು ಒಂದು ವೀಕಲ್ಲೇ ಆಗ್ಬೋದು, ಇಲ್ಲ 15 ಡೇಸ್ ಆದರೂ ಆಗ್ಬೋದು, ಡಿಪೆಂಡ್ ಅಪಾನ್ ಕೋರ್ಟ್, ನ್ಯಾಯಾಲಯ.
ಈಗ ಮತದಾರರು ಎಲ್ಲ ವೋಟ್ ಹಾಕಿದ್ರಲ್ಲ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ತಾವು?
ಏನಿಲ್ಲ, ಈಗ ಏನಾಗುತ್ತೆ ಅಂದರೆ ನಾವು ಈಗ ಮತದಾನ ಮಾಡಿದಾರಲ್ಲ, ಮತದಾನ ಮಾಡಿರೋದಕ್ಕೆ ಅವರಿಗೆಲ್ಲ ತುಂಬ thanks ಹೇಳ್ತೀವಿ. ಬಂದು ಭಾಳ 60-70%ವರೆಗೂ ಮತದಾನ ಮಾಡಿದ್ದಾರೆ. ಆದರೆ ರಿಸಲ್ಟೇ ಬಂದಿದ್ದರೆ ಅದನ್ನು ನಾವು ಇನ್ನೊಂಥರ ಅವ್ರ ಕೃತಜ್ಞತೆ ಹೇಳ್ಬೋದಿತ್ತು. ಈಗಲೂ ಅವರು ಬಂದು ಪಾಪ ಈ ಮಳೆಯಲ್ಲೂ ಮತದಾನ ಮಾಡಿರೋದಕ್ಕೆ ಅವರಿಗೆ ನಾವು ಅಪ್ರಿಷಿಯೇಷನ್ ಮಾಡ್ಬೋದು.
ರಿಸಲ್ಟು ಯಾವಾಗ ಬರುತ್ತೆ ಅಂತ ನಮಗೆ ನೆಕ್ಸ್ಟ್ ಹಿಯರಿಂಗ್ ಡೇಟು ಕೊಟ್ಟಿದ್ದಾರೆ 3/2/2025.
ಅವತ್ತು ಹಿಯರಿಂಗ್ ಏನು ಅಲ್ಲಿ ಆರ್ಡ್ರ್ ಆಗುತ್ತೋ ಆ ಆರ್ಡ್ರ್ ಮೇಲೆ ರಿಸಲ್ಟ್ ಬರ್ತದೆ ಸರ್. ಇವ್ರ ಕಾರಣ ಏನಿಲ್ಲ, 172 ಓಟನ್ನ ಇವರು ಹೈಕೋರ್ಟಿಗೆ ಬೆನಿಫಿಷರಿ ಯಾರು ನಮಗೆ ವೋಟಿಂಗ್ ರೈಟ್ಸ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇವರು ಕೋರ್ಟ್ಗೆ ಹೋಗಿದ್ದಾರೆ. ಕೋರ್ಟ್ಗೆ ಯಾರು ನಾನು ಅವ್ರ ಪರ ಅಂತ ಹೇಳಲ್ಲ ನಾನು ಅದನ್ನು, ಅಲ್ಲಿ ನಮಗೆ ರೈಟ್ಸ್ ಕೊಟ್ಟಿಲ್ಲ ಅಂತ ಹೋಗಿದ್ದಾರೆ ಅವರು. ಆದ್ದರಿಂದ ಆ ರೈಟ್ಸ್ ಕೊಡಿ ಅವರಿಗೆ, ಅದನ್ನು ಸಪ್ರೇಟ್ ಕೌಂಟ್ ಮಾಡಿ ಬ್ಯಾಲೆಟ್ ಮಾಡಿ ಇಡೀ ಅಂತ ಕೋರ್ಟ್ ಆರ್ಡ್ರ್ ಆಗಿದ್ದು. ಇವರು ಹಳೆ ಓಟುಗಳ್ನೂ ನಾವು ಹಳೆ ಮತದಾರರು ಏನಿದ್ದಾರೆ 3442, ಆ ಓಟನ್ನು ಸಹ ಇವರು ಅದ್ರ ಜೊತೆಗೆ ಆ ಓಟನ್ನು ಸಹ ಅದ್ರ ಜೊತೆಗೆ ಇವರು ಕೌಂಟ್ ಮಾಡ್ದಲ್ಲೇ ರಿಸಲ್ಟ್ನ ತಡೆದೇ ಹಿಡಿತಾ ಇದ್ದಾರೆ. ಇದು ಬ್ಯಾಂಕಿನ ಆರ್ಥಿಕ ಪರಿಸ್ಥಿತಿ, ತುಂಬ ಆರ್ಥಿಕ ಪರಿಸ್ಥಿತಿ ಬ್ಯಾಂಕಿನ ಮೇಲೆ ಬೀಳ್ತಿದೆ ಸರ್. ಇದ್ರ ಬಗ್ಗೆ ನಾವು RO ತಗೊಳ್ಳೋದು ಡಿಸಿಷನ್ನು ನಾವು ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ ಸರ್. RO ನಾವೆಲ್ಲರೂ ಎರಡೂ ಪಾರ್ಟಿಯವರು, ಇದು ಎರಡೂ ಪಾರ್ಟಿಯವರು ನೀವು ಇವತ್ತೇ ಕೌಂಟ್ ಮಾಡಿ ಹಳೆ ಓಟನ್ನು ಪೆಂಡಿಂಗ್, ಹೊಸ ಏನು ಕೋರ್ಟ್ಗೆ ಹೋಗಿದ್ರೆ ಆ ಓಟನ್ನು ಪೆಂಡಿಂಗ್ ಇಟ್ಟು ಉಳಿದನ್ನು ಕೌಂಟ್ ಮಾಡಿದ್ದೆ ನಾವು ಕೇಳ್ತಿದ್ವಿ. ಅದಕ್ಕೆ ಅವರು ಒಪ್ತಾ ಇಲ್ಲ.
ಸೊ ಚುನಾವಣೆ ರಿಸಲ್ಟ್ಗೆ ಎಲ್ಲರೂ ಪಬ್ಲಿಕ್ ಮತ್ತು ಮತದಾರರು ಕಾಯ್ತಿದ್ದಾರೆ, ಏನು ಹೇಳಿ ಸರ್?
ಇವತ್ತು ದಿನಾಂಕ 19/1/2020ರಂದು hanumanthanagar ಆಡಳಿತ ಮಂಡಳಿ ಚುನಾವಣೆಗೆ CV Balagangadhar ಮತ್ತು KM Narayan ಅವರ ತಂಡದಿಂದ ಸ್ಪರ್ಧೆ ಮಾಡಿದ್ದು. ಹಾಗೇ ಎದುರಾಳಿ ತಂಡ ಅಂತ ರಾಮೇಗೌಡರ ತಂಡನೂ ಸ್ಪರ್ಧೆ ಮಾಡಿತ್ತು. ಈ ಚುನಾವಣೆಯಲ್ಲಿ ತುಂಬ ಶಾಂತಿಯುತವಾಗಿ ಮತದಾನ ನಡೀತು. ಇದಕ್ಕೆ ನಾವು ಪೊಲೀಸರಿಗೂ ಧನ್ಯವಾದ ಅರ್ಪಿಸ್ತೀವಿ, ಚುನಾವಣಾಧಿಕಾರಿಗಳು ಮತ್ತು ಆ ಸಿಬ್ಬಂದಿ ಅವ್ರಿಗೂ ಧನ್ಯವಾದ ಅರ್ಪಿಸ್ತೀವಿ. ಹಾಗೆ ಈ ಶಾಲೆ ಬಿಟ್ಕೊಟ್ರಲ್ಲ ಕುಮಾರಸ್ವಾಮಿ ಶಾಲಾ ಆಡಳಿತ ಮಂಡಳಿ ಅವ್ರಿಗೂ ಅರ್ಪಿಸ್ತೀವಿ. ಜೊತೆಗೆ ನಮಗೆ ಮತದಾನಕ್ಕೆ ಮತದಾರ ಬಂಧುಗಳು, ಗುರಿಯವರು, ಹೀಗೆ ಸಾಕಷ್ಟು ಮಂದಿ ಇಡೀ ಹನುಮಂತನಗರನೇ ಜನ ನಮ್ಮ ತಂಡಕ್ಕೆ ಅಭೂತಪೂರ್ವ ಮತ ನೀಡಿದ್ದಾರೆ. ಆದರೆ ನ್ಯಾಯಾಲಯದ 105/1/2025 ಹೈಕೋರ್ಟ್ ಆದೇಶ ಪ್ರಕಾರ ಚುನಾವಣೆಯನ್ನು ನಡೆದ ಮೇಲೆ
ರಿಸಲ್ಟ್ಸ್.
ಫಲಿತಾಂಶವನ್ನು ನ್ಯಾಯಾಲಯದ ಆದೇಶದ ಹಿನ್ನೆಲೆಯಲ್ಲಿ ತಡೆ ಹಿಡಿದಿದ್ದಾರೆ.